ಮಾರನೇ ದಿನ ಬೆಳಿಗ್ಗೆ ಅದ್ವಿ ಇಂದಿನ ದಿನದ ಹಾಗೆ ಅವಾಂತರ ಆಗೋದು ಬೇಡ ಎಂದುಕೊಂಡು ಕಾಲೇಜಿಗೆ ಬಂದಿದ್ದಳು. ಸೂರ್ಯ ಕೂಡ ಹಿಂದಿನ ದಿನ ನಡೆದ ಘಟನೆ ಮನೆಯಲ್ಲಿ ಯಾರಲ್ಲೂ ಹೇಳಿರಲಿಲ್ಲ. ಹಣೆಯ ಒಂದು ಬದಿ ಕಪ್ಪಾಗಿ ಹೋಗಿತ್ತು. ಅದು ನವ್ಯ ಕಣ್ಣಿಗೆ ಬಿದ್ದು ವಿಚಾರಿಸಿದಾಗ, ಅಕ್ಕ ನೋಡದೆ ಬಾತ್ರೂಮ್ ಗೋಡೆ ತಾಕಿತ್ತು, ಏನೂ ಆಗಿಲ್ಲ. ಏನೋ ನೀನು ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದೀಯಾ, ದಪ್ಪ ಆಗಿದೆ, ಗಾಯ ಬೇರೆ ಆಗಿದೆ. ನವ್ಯ ಹಣೆಗೆ ಪ್ಲಾಸ್ಟರ್ ಹಾಕಿ ಕಳುಹಿಸಿಕೊಟ್ಟಿದ್ದಳು. ಏ ಯಾಕೆ ನೆನ್ನೆ ಬಂದಿಲ್ಲ ಕಾಲೇಜಿಗೆ? ಹೊಸ ಲೆಕ್ಚರರ್ ಬಂದಿದ್ದಾರೆ, ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ ಗೊತ್ತಾ? ಅವರದ್ದು ಗೌರ್ಮೆಂಟ್ ಜಾಬ್, ಗೆಸ್ಟ್ ಲೆಕ್ಚರ್ ಅಲ್ಲ, ಪರ್ಮನೆಂಟ್ ಲೆಕ್ಚರ್. ಅದ್ವಿ ಅವಳ ಫ್ರೆಂಡ್ಸ್ ಎಲ್ಲರೂ ಗೌರ್ಮೆಂಟ್ ಡಿಗ್ರಿ ಕಾಲೇಜಿಗೆ ಸೇರಿದ್ದಾರೆ ಎಂದು ಮನೆಯಲ್ಲಿ ಅಲ್ಲಿಗೆ ಬೇಡ ಎಂದರು ಕೇಳದೆ ಜಾಯಿನ್ ಆಗಿದ್ದಳು. ಅವರ ಹ್ಯಾಂಡ್ಸಮ್ ಅಂದ ಚಂದ ಕಟ್ಟಿಕೊಂಡು ನಿಂಗೇನಾಗಬೇಕು? ಪರ್ಮನೆಂಟ್ ಲೆಕ್ಚರರ್ ಅವರು ಮಾಡುವ ರೀತಿ ನಮಗೆ ಗೊತ್ತಿಲ್ವಾ? ಆ ಜೆ ಪಿ ಸರ್ ಹೇಗೆ ಮಾಡ್ತಾ ಇದ್ದರು ಪಾಠ? ಗೌರ್ಮೆಂಟಿಂದ ಸಂಬಳ ಬರುತ್ತೆ ಅನ್ನೋ ಕಾರಣಕ್ಕೆ ಬೇಕೋ ಬೇಡವೋ ಅಂತ ಪಾಠ ಮಾಡಿ ಹೋಗುತ್ತಾರೆ. ನಮಗೆ ಅರ್ಥ ಆಗಿದೆಯಾ ಇಲ್ವಾ ಅಂತ ಅವರು ಏನು ತಲೆ ಕೆಡಿಸಿಕೊಳ್ಳಲ್ಲ. ಗೆಸ್ಟ್ ಲೆಕ್ಚರರ್ಗಳೇ ಎಷ್ಟೋ ವಾಸಿ, ತಮ್ಮ ಕೆಲಸ ಆದರೂ ಉಳಿಯಲಿ ಅಂತ ಪಾಠ ಮಾಡ್ತಾರೆ. ಅಮ್ಮ ತಾಯಿ, ನಿನ್ನ ಹತ್ರ ವಾದ ಮಾಡಿ ನಾನು ಗೆಲ್ಲೋಕೆ ಆಗಲ್ಲ. ನಿನ್ನೆ ಬಂದಿರುವ ಸರ್ ಆ ರೀತಿಯಲ್ಲ ಅಂತ ಮಾತ್ರ ಅನಿಸ್ತಾ ಇದೆ. ಅವರು ಲ್ಯಾಪ್ಟಾಪ್ ತಗೊಂಡು ಬಂದು ಅದನ್ನು ಪ್ರಾಜೆಕ್ಟ್ಗೆ ಕನೆಕ್ಟ್ ಮಾಡಿ ಸ್ಲೈಡಲ್ಲಿ ಪಾಯಿಂಟ್ ಬರೆದುಕೊಂಡು ಬಂದು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವರು ಎಮ್ ಎಸ್ ಸಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್ ಅಂತೆ. U G C NET exam ಪಾಸಾಗೋದು ಅಷ್ಟು ಸುಲಭ ಇಲ್ವಲ್ಲ, ಅದರಲ್ಲಿ ನೀನು ಲೆಕ್ಕ ಹಾಕು ಅವರೆಷ್ಟು ಬ್ರಿಲಿಯಂಟ್ ಅಂತ. ಸೃಷ್ಟಿ ಹೇಳಿ ಮುಂದೆ ನಡೆದಾಗ, ಹೌದಾ, ಯಾರಾಗಿರಬಹುದು ಆ ಎಕ್ಸಲೆಂಟ್ ಬ್ರಿಲಿಯಂಟ್ ಸರ್ ಎಂದುಕೊಂಡೆ ಅದ್ವಿ ಕ್ಲಾಸ್ ಒಳಗೆ ಬಂದಿದ್ದಳು. ಏ ಸರ್ ಬಂದ್ರು ಕಣೆ, ಸೃಷ್ಟಿ ಅವಳ ಕೈ ತಿವಿದು ಹೇಳಿದಾಗ ಬಂದ ವ್ಯಕ್ತಿನ ನೋಡಿ ಜೀವ ಬಾಯಿಗೆ ಬಂದ ಹಾಗೆ ಆಗಿತ್ತು ಅದ್ವಿತಾಗೆ. ಗುಡ್ ಮಾರ್ನಿಂಗ್, ಸಿಟ್ ಡೌನ್ ಎಂದು ನಗುತ್ತಲೇ ಹೇಳಿದ್ದ ಸೂರ್ಯ. ಎಲ್ಲರೂ ಕುಳಿತರು. ಅದ್ವಿತಾ ನಿಂತೇ ಇದ್ದಳು. ಅವಳು ಶಾಕ್ನಿಂದ ಆಚೆ ಬಂದಿರಲಿಲ್ಲ. ಸೂರ್ಯ ಕೂಡ ಆಗಲೇ ಅದ್ವಿತಾನ ನೋಡಿದ್ದು. ಈ ಬಜಾರಿ ಕೂಡ ಇದೇ ಕ್ಲಾಸ್ ಮಾಡ್ತೀನಿ, ಇವಳಿಗೆ ಒಳ್ಳೆ ಚಾನ್ಸ್ ಸಿಕ್ಕಿತು ಎಂದುಕೊಂಡು ಮನದಲ್ಲೇ ನಕ್ಕಿದ್ದ ಸೂರ್ಯ. ಕಣ್ಣೆದುರು ಕಣ್ಣು ಮಿಟುಕಿಸದೆ ನಿಂತಿದ್ದ ಅದ್ವಿತಾನ ನೋಡಿ ಮಜ ಎನಿಸಿದ ಸೂರ್ಯನಿಗೆ. What happened, ಏನು ಪ್ರಾಬ್ಲಮ್? ನಗು ಅಡಗಿಸಿ ಕೇಳಿದ ಸೂರ್ಯ. ಏ ಕೂತ್ಕೋ, ನೀನು ಏನೇ ಬೆದರುಗೊಂಬೆ ಹಾಗೆ ನಿಂತಿದ್ದೀಯಾ? ಸೃಷ್ಟಿ ಅವಳ ಟಾಪ್ ಎಳೆದು ಕೂರಲು ಹೇಳಿದಳು. ಛೆ, ಈ ಕಮಂಗಿ ಕೀಚಕ ನನ್ನ ಸರ್, ಹೋ ಮೈ ಗಾಡ್, ಇವನಿಗೆ ಬುದ್ಧಿ ಕಲಿಸಿ ಮನೆಯಿಂದ ಓಡಿಸಬೇಕು ಅನ್ನೋ ಯೋಚನೆಯಲ್ಲಿ ನಾನಿದ್ರೆ ಒದ್ಯ ಪಿಶಾಚಿ ಅಂದರೆ ಬಂದ್ಯ ಗವಾಕ್ಷಿ ಅಂತ ನನಗೆ ತಗಲು ಹಾಕಿಕೊಳ್ಳುತ್ತಾ ಇದೆ. ಅದ್ವಿ ಬೈದುಕೊಂಡು ಕುಳಿತಿದ್ದಳು. ಹೋ, ಈ ಮಹಾಕಾಳಿ ನನ್ನ ಸ್ಟೂಡೆಂಟ್. ಈ ಕೊಬ್ಬಿದ ರಾಣಿಗೆ ಸರಿಯಾಗಿ ಬುದ್ಧಿ ಕಲಿಸದೆ ಹೋದರೆ ನನ್ನ ಹೆಸರು ಸೂರ್ಯ ಅಲ್ವೇ ಅಲ್ಲ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಇದ್ದವನ ಮುಖದಲ್ಲಿ ಗೆಲುವಿನ ನಗು ಅದ್ವಿತ ಕಣ್ಣಿಗೆ ಬಿದ್ದೇ ಬಿಟ್ಟಿತು. Okay dear students, will start lesson ಎಂದು ಹೇಳುತ್ತಲೇ ಎರಡು ಬದಿ ಕುಳಿತಿದ್ದ ವಿದ್ಯಾರ್ಥಿಗಳ ನಡುವೆ ಇದ್ದ ಜಾಗದಲ್ಲಿ ನಡೆದು ಬರುತ್ತಾ, ಸಾರಿ, ಇವತ್ತು ಪಿ ಪಿ ಟಿ ರೆಡಿ ಮಾಡೋಕೆ ಆಗಿಲ್ಲ, ಒಂದು ಇಂಪಾರ್ಟೆಂಟ್ ಎಕ್ಸಾಮ್ಗೆ ಬರೋ ಟಾಪಿಕ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕೆ ಮುಂಚೆ ನಿನ್ನೆ ನಾನು ಮಾಡಿದ ಪಾಠದ ಬಗ್ಗೆ ಕೆಲವು ಪ್ರಶ್ನೆ ಕೇಳ್ತೀನಿ, ಯಾರಿಗೆ ಎಷ್ಟು ಚೆನ್ನಾಗಿ ಅರ್ಥ ಆಗಿದೆ ಅಂತ ನೋಡೋಣ. ಲಾಸ್ಟ್ ಬೆಂಚ್ ಹುಡುಗನ ನಿಲ್ಲಿಸಿ ಪ್ರಶ್ನೆ ಮಾಡಿದ್ದ. ಅವನು ಏನೋ ಸ್ವಲ್ಪ ಹೇಳಲು ಟ್ರೈ ಮಾಡುತ್ತಾ ಇದ್ದಂತೆ ಸೃಷ್ಟಿ, ನಿನ್ನೆ ಇವನು ಯಾವ ಟಾಪಿಕ್ ಮಾಡಿದ್ದು? ಹತ್ತಿರ ಕುಳಿತಿದ್ದ ಸೃಷ್ಟಿ ಕೈಗೆ ಪೆನ್ನಿನಿಂದ ಕುಟ್ಟಿದ್ದಳು. ಅವಳ ಕಡೆಗೆ ಓರೆಗಣ್ಣಿನಲ್ಲಿ ನೋಡುತ್ತಾ ಸೂರ್ಯನಿಗೆ ತುಟಿ ಅಂಚಿನಲ್ಲಿ ನಗು ಮೂಡಿತು. ಅದನ್ನು ಮರೆಮಾಚಲು, hey you what your discussing? ಇದೇನು ಕ್ಲಾಸ್ ಅಥವಾ ಫಿಶ್ ಮಾರ್ಕೆಟ್? ಯಾವ ಮೀನು ತಗೊಳ್ಳೋದು ಅಂತ ಡಿಸ್ಕಸ್ ಮಾಡೋಕೆ? ಅದ್ವಿತ ಹತ್ತಿರ ನಿಂತು ಬೆರಳಿಂದ ಸನ್ನೆ ಮಾಡಿ ಎದ್ದು ನಿಲ್ಲಲು ಹೇಳಿದ. ನೋ ಸರ್, ಟಾಪಿಕ್ ಬಗ್ಗೆ ಡೌಟ್ ಇತ್ತು, ಅದನ್ನು ಡಿಸ್ಕಸ್ ಮಾಡ್ತಾ ಇದ್ದೆ. ಅದ್ವಿತ ಕೋಪ ಅಡಗಿಸಿ ಸಹಜತೆಯ ಮುಖವಾಡ ಹಾಕಿ ಹೇಳಿದಳು. ಏನೇ ಡೌಟ್ ಇದ್ದರೂ ಹೇಳೋಕೆ ನಾನು ಇದ್ದೀನಿ, ನನ್ನ ಕೇಳಿ ಎಂದ ಕೂಡಲೇ ಅದ್ಭುತವಾಗಿ ಸೂರ್ಯ ಎಲ್ಲವನ್ನು ವಿವರಿಸಿ ಹೇಳಿ ಮುಖದ ಮೇಲೆ ಬೆವರು ಬರುವಂತೆ ಮಾಡಿದ್ದಳು. ಅದೆಷ್ಟು ಧೈರ್ಯ, ಸ್ವಲ್ಪ ಕೂಡ ಸರ್ ಅನ್ನೋ ಭಯವಿಲ್ಲದೆ ಕೇಳು ಅಂದ ಕೂಡಲೇ ಇದ್ದ ಪ್ರಶ್ನೆ ಕೇಳಿ ತಲೆ ಹಾಳು ಮಾಡಿಬಿಟ್ಲು ಎಂದು ಗೊಣಗಿದ ಸೂರ್ಯ. ಓಕೆ ಎನಫ್, ಇನ್ನೇನು ಡೌಟ್ ಇದ್ರೂ ಸ್ಟಾಫ್ ರೂಮ್ಗೆ ಬಂದು ಕೇಳು ಎಂದು ತಾನು ತನ್ನ ಪಾಠದ ಕಡೆಗೆ ಗಮನ ಕೊಟ್ಟಿದ್ದ. ಅವನು ವಿವರಿಸಿ ಹೇಳುತ್ತಾ ಇದ್ದಂತೆ ಅದ್ವಿತ ಪಾಠದ ಕಡೆಗೆ ಗಮನ ಕೊಟ್ಟಿದ್ದಳು. ಅವನ ಪಾಠ ಇಷ್ಟ ಆಗಿತ್ತು. ಮನದಲ್ಲಿ ಮೆಚ್ಚಿಕೊಂಡು ಹೊರಗೆ ಕೋಪದ ಮುಖ ಮಾಡಿ ನೋಟ್ಸಲ್ಲಿ ಪಾಯಿಂಟ್ ಬರೆಯುತ್ತಿದ್ದಳು. ಅವಳ ಕಡೆಗೆ ಒಂದೆರಡು ಬಾರಿ ಸೂರ್ಯ ಗಮನ ಹರಿಸಿದಾಗ ಅವಳು ಏನೋ ಸೀರಿಯಸ್ ಆಗಿ ಬರೆದುಕೊಳ್ಳುತ್ತಾ ಇರೋದು ನೋಡಿ ಪರವಾಗಿಲ್ಲ, ಇಂಟ್ರೆಸ್ಟ್ ಇದೆ ಎಂದುಕೊಂಡ. ಅದ್ವಿತ ಏನು ಹೇಳು? ಸೂರ್ಯ ಸರ್ ಪಾಠ ಚೆನ್ನಾಗಿ ಮಾಡ್ತಾರೆ. ಲೈಬ್ರರಿ ಕಡೆಗೆ ನಡೆದು ಹೋಗುತ್ತಾ ಇದ್ದ ಅದ್ವಿತ ಹೆಜ್ಜೆಗೆ ಸರಿಸಮಾನಾಗಿ ಹೆಜ್ಜೆ ಹಾಕುತ್ತಾ ಹೇಳಿದಳು ಸೃಷ್ಟಿ. ನೀನೇ ಮೆಚ್ಕೊಬೇಕು ಅವನನ್ನು, ಅದೇನು ಮಾಡ್ತಾನೋ. ಇವನ ಬದಲಿಗೆ ಎಮ್ ಎಲ್ ಸರ್ ಚೆನ್ನಾಗಿ ಮಾಡ್ತಾರೆ, ಅವರು ಡಿಪಾರ್ಟ್ಮೆಂಟ್ ಹೆಡ್ ಕೂಡ, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ. ಆಗ ತಾನೇ ಸೂರ್ಯನ ಮೆಚ್ಚಿಕೊಂಡ ನಾಲಿಗೆಯನ್ನು ಹೊರಳಿಸಿದ್ದಳು ಅದ್ವಿತ. ಏಯ್, ಏನೇ ಆಗಿದೆ ನಿನಗೆ? ಅಷ್ಟು ಚೆನ್ನಾಗಿ ಅರ್ಥ ಆಗೋ ಹಾಗೆ ಮಾಡಿದ್ದಾರೆ, ನೀನು ಇಷ್ಟ ಆಗಿಲ್ಲ ಅಂತ ಹೇಳ್ತಾ ಇದ್ದೀಯಾ? ಅವರು ಸರ್ ಕಣೆ, ಹೀಗೆ ಅವನು ಇವನು ಅಂತ ಹೇಳ್ತಾ ಇದ್ದೀಯಾ? ಇದು ಯಾಕೋ ನನಗೆ ಸರಿ ಕಾಣ್ತಾ ಇಲ್ಲ. ಸರಿ ಕಾಣದೆ ಹೋದರೆ ಓಕೆ, ನೋ ಪ್ರಾಬ್ಲಮ್, ನಾನು ಇರೋದು ಹೀಗೆ. ಇಡೀ ರಸ್ತೆ ಮಧ್ಯೆ ಜನರ ಮುಂದೆ ನನಗೆ ಅವಮಾನ ಮಾಡಿ ನನ್ನ ಕೈಯಿಂದ ಹತ್ತು ಸಾವಿರ ವಸೂಲಿ ಮಾಡಿದ ಅವನಿಗೆ ನಾನು ಮರ್ಯಾದೆ ಕೊಡಲ್ಲ. ಅವಳ ಮಾತಿಗೆ ಕಣ್ಣು ಕಣ್ಣು ಬಿಟ್ಟು ನೋಡಿದಳು ಸೃಷ್ಟಿ. ಅದ್ವಿ, ಏನು ಮಾತಾಡ್ತಾ ಇದ್ದೀಯಾ? ನನಗೆ ಅರ್ಥ ಆಗ್ತಿಲ್ಲ, ಬಿಡಿಸಿ ಹೇಳು. ಸೃಷ್ಟಿ ಮಾತಿಗೆ ಉತ್ತರ ಕೊಡದೆ ಯಾವುದೋ ಬುಕ್ ಹುಡುಕಿ ತೆಗೆದು ಅಲ್ಲಿ ಕುಳಿತಿದ್ದಳು. ಏಯ್, ನಿನ್ನನ್ನೇ ಕೇಳ್ತಾ ಇರೋದು, ಹೇಳೋಕೆ ಏನಿದೆ? ಯಾರೋ ಒಬ್ಬನ ಗಾಡಿಗೆ ಗೊತ್ತಿಲ್ಲದೆ ತಾಗಿಸಿದೆ, ತಪ್ಪಾಯಿತು ಅಂತ ಹೇಳಿದ್ರೂ ಕೂಡ ನನ್ನ ಕೈಯಿಂದ ಹಣ ವಸೂಲಿ ಮಾಡಿದ ತಂದೆ ತಾನೇ, ಅದು ಬೇರೆ ಯಾರೂ ಅಲ್ಲ, ನಿನ್ನ ಸೂರ್ಯ ಸರ್. ನನಗೆ ಆ ಮನುಷ್ಯನ ಮೇಲೆ ಒಳ್ಳೆಯ ಭಾವನೆ ಇಲ್ಲ ಕಣೆ. ನಿನಗೆ ಗೊತ್ತು ನಾನೇನು ಬೇಕು ಅಂತ ಮಾಡಿಲ್ಲ, ಆದರೂ ಕೂಡ ಆ ರೀತಿ ಮಾತಾಡಿ ಹಣ ತಗೊಂಡ. ಹಣ ಕೊಟ್ಟಿದ್ದಕ್ಕೆ ನನಗೆ ಬೇಸರ ಇಲ್ಲ. ನಾನು ಕಷ್ಟಪಟ್ಟು ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಟ್ಟು ಕೂಡಿಟ್ಟ ಹಣ. ಮನೆಯಲ್ಲಿ ನಾನು ಅಷ್ಟು ಹಣ ಕೇಳಲ್ಲ, ನಾನು ಕೇಳದೆಯೇ ಅಪ್ಪ ಅಣ್ಣ ಕೊಡ್ತಾರೆ, ಅದನ್ನು ತಗೊಳ್ತೀನಿ. ಆದರೆ ನಾನು ಸಂಪಾದನೆ ಮಾಡಿದ ಹಣದಲ್ಲಿ ಅನಾಥಾಶ್ರಮದ ಮಕ್ಕಳಿಗೆ ಏನಾದರೂ ತೆಗೆದುಕೊಡುವುದು ಒಂದು ವರ್ಷದಿಂದ ಮಾಡಿಕೊಂಡು ಬಂದಿದ್ದೇನೆ. ಆದರೆ ಅವನಿಂದ ಈ ತಿಂಗಳದ್ದು ಮಿಸ್ಸಾಗಿ ಹೋಯಿತು, ಅದಕ್ಕೆ ನನಗೆ ಬೇಸರ. ಅವಳ ಮಾತಿಗೆ ಸೃಷ್ಟಿಗೆ ಏನು ಹೇಳಬೇಕೋ ಗೊತ್ತಾಗುತ್ತಿಲ್ಲ.
ಅದ್ವಿ, ನೀನು ಏನು ಅಂತ ನನಗೆ ಗೊತ್ತು. ನಾನು ಆ ಹಣವನ್ನು ನಿಂಗೆ ಕೊಡ್ತೀನಿ, ಹೋಗಿ ಮಕ್ಕಳಿಗೆ ಏನಾದರೂ ತೆಗೆದುಕೊಡು. ನಿನ್ನ ಮನಸ್ಸಿಗೆ ಕೂಡ ಸಮಾಧಾನ ಇರುತ್ತೆ. ನಿಂಗೆ ಹತ್ತು ಸಾವಿರ ರು ದೊಡ್ಡ ವಿಷಯ ಅಲ್ಲ. ಅಪ್ಪ ಅಮ್ಮನ ಮುದ್ದಿನ ಮಗಳು ನೀನು. ನಮ್ಮ ಫ್ರೆಂಡ್ಶಿಪ್ ಹೆಸರಲ್ಲಿ ಕೊಡಬಹುದು. ಆದರೆ ನಾನು ನನ್ನ ಸ್ವಂತ ಹಣದಲ್ಲಿ ಕೊಟ್ಟ ಹಾಗೆ ಆಗುತ್ತಾ? ನಾವು ಮಿಡಲ್ ಕ್ಲಾಸ್ ಆಗಿರಬಹುದು, ಹಣ ಮಿನಿಮಮ್ ಇರಬಹುದು, ಆದರೆ ಸ್ವಾಭಿಮಾನ ಮ್ಯಾಕ್ಸಿಮಮ್ ಇದೆ. ಲೈಬ್ರರಿ ಮಾತಾಡಬೇಡ, ಮ್ಯಾಮ್ ಬೈತಾರೆ, ಪ್ಲೀಸ್. ಅದ್ವಿತಾ ಮಾತು ನಿಲ್ಲಿಸಿ ಪುಟ ಮಗುಚಿದಳು. ಇವರಿಬ್ಬರ ನಡುವಿನ ಮಾತು ಸ್ವಲ್ಪ ದೂರದಲ್ಲಿ ಪುಸ್ತಕದಲ್ಲಿ ಮುಖ ಹುದುಗಿಸಿ ಬಿಟ್ಟಿದ್ದ ಸೂರ್ಯನ ಕಿವಿಗೆ ಬಿದ್ದು ಬಿಟ್ಟಿತು. ಯಾಕೋ ಅದ್ವಿತಾಳ ಮಾತು ಕೇಳಿ ಎದೆ ಭಾರವಾದ ಅನುಭವ. ಛೆ, ಯಾಕೆ ನಾನು ಅಷ್ಟು ಕೋಪದಲ್ಲಿ ಮಾತಾಡಿ ಅನಾಥಾಶ್ರಮದ ಮಕ್ಕಳಿಗೆ ಸೇರೋ ಹಣ ಯಾಕೆ ನಾನು ತಗೊಂಡೆ? ಹತ್ತು ಸಾವಿರಕ್ಕೆ ನನಗೆ ಏನು ಕಷ್ಟ ಇತ್ತು? ಅವನಿಗೆ ಅವನೇ ಬೈದುಕೊಂಡು ಈಗಲೇ ಅದ್ವಿತಾನ ಕರೆದು ಹಣ ಕೊಟ್ಟು ಬಿಡಲ ಅಂದುಕೊಂಡು ಅವಳು ಕುಳಿತಿದ್ದ ಜಾಗದ ಕಡೆಗೆ ನೋಡಿದಾಗ ಅದ್ವಿತಾ ಅಲ್ಲಿಂದ ಹೋಗಿ ಆಗಿತ್ತು. ಸಂಜೆ ನನಗೆ ಬಂದ ಮೇಲೂ ಕೂಡ ಸೂರ್ಯನಿಗೆ ಹಣದ ವಿಷಯ ಕೊರೆಯುತ್ತಾ ಇತ್ತು. ಅವನು ಮನೆಗೆ ಬರೋ ಮೊದಲೇ ಅದ್ವಿತಾ ಮನೆಗೆ ಬಂದಿದ್ದಳು. ಹಾಲ್ನಲ್ಲಿ ಇಪ್ಪತ್ತು ಇಪ್ಪತ್ತೈದು ಮಕ್ಕಳು ಸಾಲಾಗಿ ಬುಕ್ ಹಿಡಿದು ಕುಳಿತು ಬಿಟ್ಟಿದ್ದರು. ಇಟ್ಟಿದ್ದ ಬ್ಲಾಕ್ ಬೋರ್ಡ್ ಸ್ಟ್ಯಾಂಡಲ್ಲಿ ಯಾವುದೋ ಗಣಿತದ ಲೆಕ್ಕವನ್ನು ಬಿಡಿಸುತ್ತಾ ಎರಡನೇ ಮೂರನೇ ತರಗತಿಯ ಪುಟ್ಟ ಮಕ್ಕಳಿಗೆ ಅರ್ಥವಾಗುವಂತೆ ಹೇಳಿಕೊಡುತ್ತಿದ್ದಳು. ಸೂರ್ಯ ಬಂದಿದ್ದು ಓರೆಗಣ್ಣಿನಲ್ಲಿ ನೋಡಿ ತನ್ನ ಪಾಡಿಗೆ ತಾನು ಕೆಲಸ ಮಾಡುತ್ತಿದ್ದಳು. ಓ, ಇವರೇ ಟ್ಯೂಷನ್ಗೆ ಬರೋ ಮಕ್ಕಳು ಅನಿಸುತ್ತೆ ಹೇಳಿಕೊಳ್ಳುತ್ತಾ ಸೂರ್ಯ ಅವರನ್ನು ದಾಟಿಕೊಂಡು ತನ್ನ ಕೋಣೆಗೆ ಹೋಗಿದ್ದ. ಬಟ್ಟೆ ಬದಲಾಯಿಸಿ ಪರ್ಸ್ನಿಂದ ಹಣ ತೆಗೆದು ಅದ್ವಿತಾ ಕಡೆಗೆ ಹೋಗಲು ನೋಡಿದಾಗ ಬೇಡ, ಈಗ ಹೋದರೆ ತೊಂದರೆ ಆಗುತ್ತೆ ಎಂದುಕೊಂಡು ಅಲ್ಲೇ ಫೋನ್ ನೋಡುತ್ತಾ ಟ್ಯೂಷನ್ ಮುಗಿಯುವುದನ್ನು ಕಾಯುತ್ತಾ ಕುಳಿತಿದ್ದ. ಅಂತೂ ಕತ್ತಲಾದಾಗ ಒಬ್ಬೊಬ್ಬರು ಪೇರೆಂಟ್ಸ್ ಬಂದು ತಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಿದ್ದರು. ಅದ್ವಿ ರೂಮಿಗೆ ಬಂದಿದ್ದು ಗಮನಿಸಿದ ಸೂರ್ಯ ಅವಳ ಕೋಣೆಯ ಬಾಗಿಲನ್ನು ನಾಕ್ ಮಾಡಿ, ಮಿಸ್, ಒಳಗೆ ಬರಬಹುದಾ? ಸೂರ್ಯನ ದನಿ ಕೇಳಿ ಇವನು ಯಾಕೆ ಬಂದಿದ್ದಾನೆ ಅಂದುಕೊಂಡೆ ಏನು ಎಂದಿದ್ದಳು. I am sorry. ಯಾಕೆ? ಅವತ್ತು ರೂಢಾಗಿ ನಿನ್ನ ಜೊತೆ ಮಾತಾಡಿ ಹಣ ತಗೊಂಡೆ, ತಗೋ ಈ ಹಣ. ಅವಳ ಮುಂದೆ ಹತ್ತು ಸಾವಿರರ ನೋಟುಗಳನ್ನು ಮುಂದೆ ಚಾಚಿದ. ನನಗೆ ಈಗ ಇದರ ಅವಶ್ಯಕತೆ ಇಲ್ಲ, ತಗೊಂಡು ಹೋಗಿ ಪ್ಲೀಸ್. ಹಾಗೆ ಹೇಳಬೇಡ, ಇದು ಇದರಿಂದ ನೀನು ಆಶ್ರಮದ ಮಕ್ಕಳಿಗೆ ಏನಾದರೂ ಕೊಡು. ಅವನ ಮಾತು ಕೇಳಿ ಅದ್ವಿ ಅಚ್ಚರಿಯಿಂದ ಅವನ ಮುಖ ನೋಡಿದಳು. ಅವಳ ಅನುಮಾನ ಅರ್ಥ ಆದಂತೆ ನೀನು ಮತ್ತು ಸೃಷ್ಟಿ ಮಾತಾಡ್ತಾ ಇದ್ದ ಮಾತು ಕಿವಿಗೆ ಬಿತ್ತು. ಹೋ ರಿಯಲಿ ಎಂದ ಅದ್ವಿತಾ ಅವನ ಕಡೆಗೆ ನೋಡದೆ ಫೋನ್ ನೋಡೋ ನೆಪ ಮಾಡಿದಳು. ತಗೋ ಈ ಹಣ. ಸೂರ್ಯ ಮಾತಿಗೆ ಅವನ ಕೈಯಿಂದ ತೆಗೆದುಕೊಂಡು ಅವಳ ಪರ್ಸ್ನಿಂದ ನೂರು ರೂಪಾಯಿ ನೋಟು ಅದಕ್ಕೆ ಸೇರಿಸಿ, ನಿಮ್ಮ ಭಿಕ್ಷೆ ಅನುಕಂಪ ನನಗೆ ಅಗತ್ಯ ಇಲ್ಲ, ನನ್ನ ಅಗತ್ಯಕ್ಕೆ ಇಲ್ಲದ ಹಣ ಈಗ ನನಗೆ ಬೇಡ, ನನಗೆ ಸ್ವಾಭಿಮಾನ ಜಾಸ್ತಿ, ನಿಮ್ಮ ಹಣ ನೀವೇ ಇಟ್ಟುಕೊಳ್ಳಿ, ಹೋಗಿ ನಿಮ್ಮ ಬೈಕ್ ರಿಪೇರಿ ಮಾಡಿಸಿ ಎಂದು ಹಣ ಅವನ ಕೈಗೆ ಬಲವಂತವಾಗಿ ಇಟ್ಟು ಮುಂದೆ ಹೋದವಳ ಒಂದು ಗಳಿಗೆ ಕಣ್ಣು ಮುಚ್ಚದೆ ನೋಡಿ ಅದೆಷ್ಟು ದುರಂಕಾರ ಎಂದುಕೊಂಡ ಸೂರ್ಯ. ಅವಳು ಹೋದ ಕಡೆಗೆ ನೋಡುತ್ತಾ ಹೇಳಿದ. ಅದರಲ್ಲೂ ಅವಳು ಇಟ್ಟು ಹೋದ ನೂರು ರೂಪಾಯಿ ನೋಟು ಕಣ್ಣಿಗೆ ಕಾಣುತ್ತಾ ಇದ್ದ ಅವನಿಗೆ ಕೆಣಕುವ ಹಾಗೆ ಆಗಿತ್ತು. ಇನ್ನೊಂದು ಮನಸ್ಸು ಒಳ್ಳೆ ಹುಡುಗಿ, ಆದರೆ ಭದ್ರಕಾಳಿ ಇವಳ ಕತ್ತಿಗೆ ತಾಳಿ ಕಟ್ಟಿದವನಿಗೆ ಇವಳ ಜೊತೆ ಹೇಗೋದು ದೊಡ್ಡ ಸವಾಲಿನ ಕೆಲಸ ಎಂದು ಬೈದುಕೊಂಡ. ಆದರೆ ತಾನೇ ಆ ಭಾಗ್ಯವಂತ ಅನ್ನೋ ಯೋಚನೆ ಕೂಡ ಸೂರ್ಯನಿಗೆ ಇಲ್ಲ. ಸೂರ್ಯ ಒಂದೇ ಸಮನೆ ಕರೆಯುತ್ತಾ ಇದ್ದ ನವ್ಯ ದನಿ ಬೀಳುತ್ತಾ ಇದ್ದ ಹಾಗೆ ಬೇಗ ಅದ್ವಿತಾನ ರೂಮಿನಿಂದ ಹೊರಗೆ ಬಂದು ಬಿಟ್ಟಿದ್ದ. ಅಕ್ಕ, ಏನಾಯಿತು?
ಸೂರ್ಯ, ಟೀ ಕುಡಿಯೋಕ್ಕೂ ಕೂಡ ಬಾರದೆ ಏನು ಮಾಡ್ತಾ ಇದ್ದೆ? ಬಾ ಟೀ ಕುಡಿ. ಅಯ್ಯೋ ಬೇಡ ಅಕ್ಕ, ಈಗ ಟೀ ಬೇಡ, ಕುಡಿದ್ರೆ ಆಮೇಲೆ ನಿದ್ದೆ ಬರಲ್ಲ, ಒಂದು ಗ್ಲಾಸ್ ನೀರು ಕೊಡು ಎಂದಿದ್ದ ಸೂರ್ಯ. ಎದ್ದಿದ್ದು ಅದ್ಯಾವ ದೇಶಕಾಯಕ್ಕೆ ಹೋಗಬೇಕು. ಅಲ್ಲೇ ಇದ್ದ ಅದ್ವಿ ಅತ್ತಿಗೆ ಹತ್ತ ಹೋಗುತ್ತಾ ಇದ್ದಂತೆ ಗೊಣಗಿದ್ದಳು. ಅದು ಸೂರ್ಯನಿಗೆ ಕೇಳಿಸಿಬಿಟ್ಟಿತು. ರಾತ್ರಿ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು. ಅದೆಲ್ಲ ನಿನ್ನಂಥ ಮೋಹಿನಿಗೆ ಹೇಗೆ ಗೊತ್ತಾಗಬೇಕು? ಸೂರ್ಯ ಕೆಣಕಿದ ಮಾತಿಗೆ ಸಿಟ್ಟು ನೆತ್ತಿಗೇರಿ ಕೈಯಲ್ಲಿ ಇದ್ದ ಕಾಫಿ ಅವನ ಮೇಲೆ ಎರಚಿದಳು. ಅವಳ ಈ ರೀತಿಯ ನಡವಳಿಕೆಯ ಸುಳಿವು ಇದ್ದ ಸೂರ್ಯ ತಪ್ಪಿಸಿಕೊಂಡ. ಸೋ ಸ್ಯಾಡ್, ಗುರಿ ತಪ್ಪಿ ಹೋಯಿತು, ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಎನ್ನುತ್ತಾ ಅಣಕಿಸಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಅದ್ವಿತ ಸಿಟ್ಟಿನಿಂದ ಮುಷ್ಟಿ ಹಿಡಿದು ಗಾಳಿಗೆ ಗುದ್ದಿದ್ದಳು. ಛೇ, ಇವನಿಗೆ ಪಾಠ ಕಲಿಸುವ ಅವಕಾಶ ನನಗೆ ಸಿಗ್ತಾ ಇಲ್ವಲ್ಲ. ಇರಲಿ, ಕಮಂಗಿನ ನೋಡಿಕೊಳ್ಳುತ್ತೇನೆ. ಎಲ್ಲಿ ಹೋಗ್ತಾನೆ ನನ್ನ ಕೈಯಿಂದ ತಪ್ಪಿಸಿಕೊಂಡು ಕಣ್ಣಿಗೆ ಬೀಳುತ್ತಾ ಇದ್ದ ಮುಂಗುರುಳು ಸರಿಸಿದಳು. ಹೇ, ಯಾರು ಇಲ್ಲಿ ಕಾಫಿ ಚೆಲ್ಲಿದ್ದು? ಸೂರ್ಯ ಎಲ್ಲಿ? ಅಲ್ಲೇ ದೂರದಲ್ಲಿ ಕುಳಿತಿದ್ದ ಅದ್ವಿ ಕಡೆಗೆ ನೋಡುತ್ತಾ ಕೇಳಿದಾಗ ಕಾಫಿ ತಪ್ಪಿ ನನ್ನ ಕೈಯಿಂದ ಚೆಲ್ಲಿದ್ದು. ನಿಮ್ಮ ತಮ್ಮ ಎಲ್ಲಿ ಹೋದ ನನಗೆ ಗೊತ್ತಿಲ್ಲ, ಕೋಪದಲ್ಲಿ ಹೇಳಿದ ಅವಳ ಮಾತಿಗೆ ನವ್ಯ ತಲೆ ಕೊಡವಿ ಹೋಗಿದ್ದಳು. ಈ ಹುಡುಗಿ ಯಾವಾಗ ಹೇಗೆ ಇರ್ತಾಳೆ ಅಂತ ಗೊತ್ತಾಗಲ್ಲ. ಇವನು ಎಲ್ಲಿ ಹೋದ ಹೇಳುತ್ತಾ ಹುಡುಕಿಕೊಂಡು ಹೊರಟ ನವ್ಯಾಗೆ ರೂಮಿನಿಂದ ರಿಂಗ್ ಆಗುತ್ತಿದ್ದ ಫೋನ್ ಸದ್ದಿಗೆ ರೂಮಿಗೆ ಓಡಿದ್ದಳು. ಹಲೋ ಮಾ, ಕಾಲ್ ಮಾಡಿದ್ದು ಅವಳ ತಾಯಿ. ಹಲೋ ನವ್ಯ, ಸೂರ್ಯ ಎಲ್ಲಿದ್ದಾನೆ? ಅವನಿಗೆ ಫೋನ್ ಮಾಡಿದೆ, ಅವನು ಎತ್ತುತ್ತಾ ಇಲ್ಲ. ಗೊತ್ತಿಲ್ಲಮ್ಮ, ಇಲ್ಲೇ ಎಲ್ಲೋ ಇರಬೇಕು. ಏನು ವಿಷಯ ಹೇಳು. ವಿಷಯ ಇದೇ ಕಡೆ, ಶಂಕರ್ ಕಾಲ್ ಮಾಡಿದ್ದ. ನಿನ್ನ ಮಗ ಮಾವನ ಮನೆಗೆ ಬಂದು ಉಳಿಯುವುದು ಬಿಟ್ಟು ಅಕ್ಕನ ಮನೆಯಲ್ಲಿ ಉಳಿದುಕೊಂಡಿದ್ದಾನೆ. ನಾವೆಲ್ಲ ಇಲ್ಲಿ ಇಲ್ವಾ? ನಮ್ಮ ಮನೆಯಲ್ಲಿ ಇರೋಕೆ ಏನು ಅವನಿಗೆ ಅಂದ ಕಣೆ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಆದರೆ ಒಂದು ಸಲ ಸೂರ್ಯನ ಶಂಕರನ ಮನೆಗೆ ಹೋಗಿ ಬರೋಕೆ ಹೇಳು. ಲಲಿತಾ ಉಡುಪಿಯಲ್ಲಿ ಇರೋ ತಮ್ಮ ಅಣ್ಣನ ಬಗ್ಗೆ ಹೇಳಿದ್ದರು. ಅಮ್ಮ, ನಾನು ಏನು ಮಾಡಲಿ? ಸೂರ್ಯ ಹೇಗೆ ಅಂತ ನಿನಗೆ ಗೊತ್ತು. ಅವನು ಮಾವನ ಮನೆಗೆ ಹೋಗೋಕೆ ಒಪ್ಪೋದು ಅನುಮಾನ. ಅವನಿಗೆ ಅಲ್ಲಿ ಸರಿ ಹೋಗಲ್ಲ ಅಂತ ಅವನೇ ಎಷ್ಟೋ ಸಲ ಹೇಳಿದ್ದಾನೆ. ಅದೇನೋ ಸರಿ ಕಡೆ, ಆದರೆ ಎಷ್ಟು ದಿನ ಹೀಗೆ ಹೋಗ್ತಾ ಬರ್ತಾ ಇದ್ದರೆ ಮಾತ್ರ ಸಂಬಂಧ ಉಳಿಯುವುದು. ಹೇಗಾದರೂ ಅವನನ್ನು ಅಲ್ಲಿಗೆ ಹೋಗಿ ಬರೋಕೆ ಹೇಳು, ನವ್ಯ ಹತ್ತಿರ ಕೇಳಿಕೊಂಡರು ಅವಳ ತಾಯಿ. ಸರಿ ನೋಡೋಣ, ಹೇಳಿ ನೋಡ್ತೀನಿ. ಅವನು ಏನು ಮಾಡ್ತಾನೆ ಗೊತ್ತಿಲ್ಲ. ಬೇಕಾದರೆ ನೀವು ಇಬ್ಬರು ಹೋಗಿ ಬನ್ನಿ, ಅವನನ್ನು ಒಬ್ಬನೇ ಕಳುಹಿಸಬೇಡ. ಅಮ್ಮನ ಸಲಹೆ ಕೇಳಿ ನವ್ಯಾಗೆ ತಲೆಬಿಸಿಯಾಗಿತ್ತು. ಸೂರ್ಯ ಮನೆಯಿಂದ ಹೊರಗೆ ಬಂದು ಅಂಗಳದಲ್ಲಿ ನಿಂತಿದ್ದ. ಮಬ್ಬು ಕತ್ತಲು, ಜೊತೆಗೆ ಬೆಳದಿಂಗಳು ಇತ್ತು. ಅದರ ಜೊತೆಗೆ ಹೊರಗೆ ಹಾಕಿದ ಲೈಟ್ ಅಂಗಳ ಪೂರ್ತಿ ಚೆಲ್ಲಿತ್ತು. ತಂಪಾದ ಗಾಳಿಗೆ ಮೈ ಒಡ್ಡಿ ಗಿಡಗಳ ಹತ್ತಿರ ಕೈಕಟ್ಟಿ ನಿಂತಿದ್ದ. ಅವನನ್ನು ಯಾರೋ ಕರೆದ ಹಾಗೆ ಆಗಿತ್ತು. ಶ್ ಶ್, ಇದೇನಪ್ಪ ಇದು, ಹಾವ ಹೇಗೆ ಎಂದುಕೊಂಡೆ ಸುತ್ತು ತಿರುಗಿದಾಗ ಹೇ ಇಲ್ಲಿ ನೋಡಿ ಎಂದ ದನಿ ಕೇಳಿ ಕೆಳಗೆ ನೋಡಿದಾಗ ಪಕ್ಕದ ಮನೆಯ ಪುಟ್ಟ ಹುಡುಗ. ಏನಯ್ಯ ನೀನು ಹೈಟ್ ಇದೆಯಾ ಅಂತ ಮೇಲೆ ನೋಡೋದಾ, ಸ್ವಲ್ಪ ಕೆಳಗೆ ಕೂಡ ನೋಡು. ಚೋಟುದ್ದ ಹುಡುಗನ ಮಾತಿಗೆ ನಗು ಕೂಡ ಬಂದಿತ್ತು ಅವನಿಗೆ. ಹೇಯ್, ಏನೋ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ದೊಡ್ಡವರಿಗೆ ಮರ್ಯಾದೆ ಕೊಡಬೇಕು ಅಂತ ಗೊತ್ತಿಲ್ವಾ? ಎಷ್ಟನೇ ಕ್ಲಾಸ್ ನೀನು? Third standard. ಹೋ, ಥರ್ಡ್ ಸ್ಟ್ಯಾಂಡರ್ಡ್ಗೆ ಇಷ್ಟು ಮಾತು, ಇನ್ನೊಂದು ಹತ್ತನೇ ಕ್ಲಾಸ್ ಆದರೆ ಎಷ್ಟು ಮಾತು ಇರಬಹುದು? ಸೂರ್ಯ ಗದರಿದ. ಸೈಡ್ ಪ್ಲೀಸ್, ನಾನು ನನ್ನ ಬಾಲ್ ಹುಡ್ಕೋಕೆ ಇದೆ. ಅದ್ವಿ ಪುಟ್ಟ ಪೋರ ಅದ್ವಿನ ಕೂಗಿ ಕರೆದ.
ಅಪ್ಪು, ಏನೋ ಆಯಿತು? ಒಳಗಿನಿಂದ ಕೇಳುತ್ತಾ ಬಂದಿದ್ದಳು. ಇವರು ಏನಾದರೂ ನಿಂಗೆ ಹೊಡೆದ್ರ? ಸೂರ್ಯನ ಕಡೆಗೆ ಲುಕ್ ಕೊಟ್ಟು ಕೇಳಿದಾಗ ಬೆಪ್ಪಾಗಿದ್ದ ಸೂರ್ಯ, ಇವರು ಏನು ಹೊಡೆಯೋದು ನನಗೆ? ನಿಂಗೆ ಏನಾದರೂ ತೊಂದರೆ ಕೊಟ್ಟರೆ ಹೇಳು, ಒಂದು ಕೈ ನೋಡ್ಕೊತೀನಿ ನಾನು. ತನ್ನ ಪುಟ್ಟ ಕ್ರಿಕೆಟ್ ಬ್ಯಾಟ್ ಹಿಡಿದು ಹೇಳಿದ ಮಾತಿಗೆ ಅದ್ವಿತಾಗಿ ನಗು ಬಂತು. ಪುಟ್ಟ ಮಕ್ಕಳು ಕೂಡ ಮರ್ಯಾದೆ ಕೊಡಲ್ಲ ನನಗೆ. ಗೊಣಗಿ ತಲೆ ಕೆರೆದುಕೊಂಡು ಸೂರ್ಯ ಹೋಗಲು ನೋಡಿದಾಗ, ಹಲೋ ಮಿಸ್ಟರ್, ಹೋಗೋದು ಎಲ್ಲಿಗೆ? ನನ್ನ ಬಾಲ್ ಹುಡ್ಕೋದು ಯಾರು? ಹೋಗದಂತೆ ಬ್ಯಾಟ್ ಅಡ್ಡ ಹಿಡಿದ ಅಪ್ಪು. ಇಷ್ಟು ಹೊತ್ತು ದೊಡ್ಡದಾಗಿ ಯಾರೋ ಮಾತಾಡಿದ್ರು, ಅವರೇ ಹುಡುಕೋದು. ಸೂರ್ಯ ಅಲ್ಲಿಂದ ಹೋಗಲು ಒಂದು ಹೆಜ್ಜೆ ಇಟ್ಟ. ಹೋಗ್ಲಿ ಬಿಡು, ಯಾವಾಗ ನೋಡಿದ್ರೂ ಹಸಿಮೆಣಸು ಬಾಯಲ್ಲಿ ಇಟ್ಟುಕೊಂಡ ಹಾಗೆ ಹಾಡೋದು ಈ ಮನುಷ್ಯ. ನಾನು ನೀನು ಸೇರಿ ಹುಡುಕೋಣ ಅದ್ವಿ ಅಪ್ಪು ಹತ್ತಿರ ಹೇಳಿ ತನ್ನ ಕಣ್ಣಿಗೆ ಅವನ ಬಾಲ್ ಎಲ್ಲಾದರೂ ಕಾಣುವುದೋ ಎಂದು ನೋಡಿದಳು. ಮೋಹಿನಿ, ಯಾರಿಗೆ ಹೇಳ್ತಾ ಇದ್ದೀಯಾ? ನನ್ನ ತಂಟೆಗೆ ಬಂದರೆ ಸುಮ್ಮನೆ ಇರಲ್ಲ. ಸೂರ್ಯ ಮುಂದೆ ಮುಂದೆ ಬಂದ ಕೂಡಲೇ ಏನು ಮಾಡ್ತೀಯಾ? ಹಾಂ, ಏನು ಮಾಡ್ತೀಯಾ? ಅದ್ವಿತಾ ಅವನ ಮುಂದೆ ಆವಾಜ್ ಹಾಕುವಂತೆ ಮುಂದೆ ಮುಂದೆ ಬಂದಾಗ ಅವನು ಹಿಂದೆ ಹಿಂದೆ ಹೋಗಿದ್ದ. ಆವಾಜ್ ಹಾಕೋ ಭರದಲ್ಲಿ ಅವಳ ಅಂಗೈ ಸೂರ್ಯನ ಎದೆ ಮೇಲೆ ಇಟ್ಟು ನೂಕಿದಳು. ಮೊದಲ ಸ್ಪರ್ಶಕ್ಕೆ ಸೂರ್ಯ ಎದೆಯಲ್ಲಿ ಏನೋ ಕಂಪನ. ಆದರೆ ಅವಳು ಬೈಯುವುದರಲ್ಲಿ ಬ್ಯುಸಿ. ಅಯ್ಯೋ ಅಕ್ಕ, ಸ್ವಲ್ಪ ನಿಲ್ಲಿಸಿ ನಿಮ್ಮ ಜಗಳ. ಮಧ್ಯೆ ಬಂದು ನಿಂತಿದ್ದು ಅಪ್ಪು. ನನ್ನ ಬಾಲ್ ಬೇಕು, ಅದಕ್ಕೆ ಹೇಳುವುದು ಕತ್ತಲು ಆಗುವಾಗ ಆಟ ಆಡಬಾರದು ಅಂತ. ಅದ್ವಿತಾ ಗಿಡಗಳ ಸರಿಸಿ ಹುಡುಕಾಟ ನಡೆಸಿದಾಗ ಸೂರ್ಯ ಇನ್ನೊಂದು ಕಡೆಗೆ ಹೋಗಿದ್ದ. ಪ್ಲೀಸ್ ಅಕ್ಕ ಹುಡುಕು, ಇಲ್ಲ ಅಂದರೆ ಅಮ್ಮ ಕೈಯಲ್ಲಿ ಒದೆ ತಿನ್ನಬೇಕು ನಾನು, ಬ್ಯಾಟ್ ಅಲ್ಲಾಡಿಸುತ್ತಾ ಹೇಳಿದ ಅಪ್ಪು. ಇರೋ ಹುಡುಕುತ್ತಾ ಇಲ್ವಾ? ಕಾಣಿಸ್ತಾ ಇಲ್ಲ ಅಂದರೆ ನಾನು ಏನು ಮಾಡೋದು? ಅದ್ವಿ ಹುಡುಕುತ್ತಾ ಇದ್ದಂತೆ ಹಾ ಎಂಬ ದನಿ ಕೇಳಿತು. ಅವಳ ನೋಟ ಹೋಗಿದ್ದು ಸೂರ್ಯನ ಕಡೆಗೆ. ಕೈ ಕೊಡಗುತ್ತಾ ಇದ್ದ. ಏನ್ರೇ ಆಯಿತು? ಸ್ಟಾನ್ ಪೇಪರ್ ಸಿಜ್ಜರ್ ಆಡೋ ಟೈಮ್ ಆಯಿತು, ಅದ್ವಿ ಅಲ್ಲಿಂದಲೇ ಕೂಗಿ ಹೇಳಿದಳು. ಅಕ್ಕ ಬಾಲ್ ಸಿಕ್ಕಿತು ಬಾ ಎಂದು ಓಡಿ ಹೋಗಿದ್ದ ಅಪ್ಪು. ಸೂರ್ಯ ಬಾಲ್ ಗಿಡಗಳ ಸರಿಸಿ ಬಾಲ್ ಹುಡುಕುತ್ತಾ ಇದ್ದಂತೆ ಗಿಡಗಳ ಸರಿಸಿದಾಗ ಮುಳ್ಳು ತಾಗಿ ರಕ್ತ ಬರಲು ಶುರು ಆಗಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.